Audio Jungle.
ಈ ಮುನ್ಸಿಪಾಲ್ಟಿದು ನೀರೇ ಬರುದಿಲ್ಲ, ಎಂತ ಕಟ್ಟ ಕಟ್ಟಾಗಿ ಸ್ವಲ್ಪ ಹೊತ್ತು ಬರುದು, ನೀರೇ ಬರುದಿಲ್ಲ. ಎಲ್ಲ ಹೂವಿನ ಗಿಡ ಬಾಡಿದೆ. ಶೇ, ನೀರು ಸಹ ಪೂರ ಬರುದು, ಎಂತ ಮಾಡುದು? ನೀರು ಅಲ್ಲಿ ಹೋಗ್ತಾ ಉಂಟು. ಓ ದೇವ,
ಇವಳು ಎಂತ ಮಾಡ್ತಾಳೆ ಹೊರಗಡೆ? ಆ ಪೈಪ್ ನಿನ್ನೆಯಿಂದ ಅಲ್ಲೇ ಜಾಲಲ್ಲೇ ಇತ್ತು, ಅದನ್ನೊಮ್ಮೆ ಒಳಗೆ ಇಡ್ಲಿಕ್ಕೆ ಆಗುದಿಲ್ಲ, ಬಿಸಿಲಿಗೆಲ್ಲ ಒಡೆದೋಗುದಿಲ್ವ ಅದು?
ಅಮ್ಮ ನೀರೇ ಬರುದಿಲ್ಲ ಅಲ್ಲಿ ಸಪೂರ,
ನೀರು ಬೆಳಿಗ್ಗೆ ಮಾತ್ರ ಬರುದು, ಅದು ಎರಡು ದಿನಕ್ಕೆ ಒಂದ್ಸಲ. ಡೈಲಿ ನೀರು ಬರುವುದಿಲ್ಲ, ನಿಂಗೆ ಗೊತ್ತಿಲ್ವಾ?
ಅದು ಕೂಡ ಸಪೂರ ಬರ್ತಾ ಉಂಟು ಅಲ್ಲಿ, ಇಲ್ಲಿ ಬರುದೇ ಇಲ್ಲ ನೀರು.
ನೀರು ಬಂದ್ರೆ ಬಾರಿ ಬಿಡ್ತೀರಿ ನೀವು. ಟ್ಯಾಪ್ ಆನ್ ಮಾಡಿ ಇಟ್ಟು ಇದ್ದ ನೀರೆಲ್ಲ ಹಾಳಾಗಿ ಹೋಗ್ತದೆ. ಸುಮ್ಮನೆ ಈ ಬೇಸಿಗೆಯಲ್ಲಿ ಕೆಲವು ಊರಲ್ಲೆಲ್ಲ ನೀರೇ ಇಲ್ಲ. ಜನಗಳು ಎಷ್ಟು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗಿ ನೀರು ತರಬೇಕು ಗೊತ್ತುಂಟಾ? ಒಂದು ಬೊಟ್ಟ ನೀರು ಹಾಳು ಮಾಡಬಾರ್ದು, ಜಾಗ್ರತೆ ಮಾಡಬೇಕು. ಟ್ಯಾಪ್ ಬಂದ್ ಮಾಡಿ ಇಡು, ನಾಳೆ ನೋಡುವ. ಇಲ್ಲಾಂದ್ರೆ ಅವನಿಗೊಮ್ಮೆ ಫೋನ್ ಮಾಡಿ ಹೇಳು ಒಂದು ಗಂಟೆ ಬಿಡ್ಲಿಕ್ಕೆ. ಕುಡಿಲಿಕ್ಕೆ ನೀರಿಲ್ಲ, ಹೂವಿನ ಗಿಡಕ್ಕೆ ನೀರಿಲ್ಲ, ಯಾವುದಕ್ಕೂ ನೀರಿಲ್ಲ. ಪೈಪ್ ಎಲ್ಲ ಸುತ್ತಿ ಒಳಗಿಟ್ಟು ಬಿಡು, ಬಿಸಿಲಿಗೆ ಇಡಬೇಡ.
ಹಲೋ, ಹಾಂ ನಾಳೆ ಬರ್ತೇನೆ. ಹಾಂ ಅಲ್ಲಿ ಇರ್ತೇನೆ. ಹೌದಾ? ಹೌದು, ನಾಲ್ಕು ಜನ ಹೋಗುವ. ಐದು ಜನನಾ? ಸರಿ ಸರಿ. ಅಯ್ಯೋ ದೇವ, ಅಮ್ಮ ಇವತ್ತು ಬಟ್ಟೆ ತೊಳಿಲಿಲ್ಲ. ನಮ್ಮಂದು ಕರ್ಮ. ಇನ್ನು ನಾಳೆ ಹೋಗ್ಲಿಕ್ಕೆ ಸಹ ಉಂಟು. ಅಮ್ಮ, ನಿಮಗೆ ಬಟ್ಟೆ ತೊಳಿಲಿಕ್ಕೆ ಆಗ್ಲಿಲ್ಲ, ನಾಳೆ ಹೋಗ್ಲಿಕ್ಕೆ ಉಂಟಲ್ಲ,
ಹೌದು, ನೀರು ಬರುದಿಲ್ಲ ಅಲ್ಲ ಹೇಗೆ?
ತೊಳೆದು ಕೊಡಿರಿ ನಂಗೆ.
ಹೌದು, ಎಂತ ಮಾಡೋದು? ಇಲ್ಲದ ಬಾವಿಗೆ ಅಲ್ಲಿ ಪಂಪ್ ಹಾಕಿ ನೀರು ತೆಗಿಬೇಕು, ಕೆಳಗೆ ಬಾವಿ ಉಂಟು.
ನಾನು ಪಂಪವನಿಗೆ ಕರಿತಿದ್ದೆ ಅಲ್ಲ ಆಗ, ನೀವು ಬೇಡ ಅಂತ ಹೇಳಿದ್ದು.
ಮುನ್ಸಿಪಾಲ್ಟಿದು ನೀರು ನೀರು ಬರುದಿಲ್ಲ ಮಗ, ಈಗ ಬಟ್ಟೆ ತೊಳಿಲಿಕ್ಕೆ ಆಗುದಿಲ್ಲ, ಅಲ್ಲಿ ಒಳಗೆ ನೀರು.
ಅಲ್ಲ, ನಂಗೆ ನಾಳೆ ಹೋಗ್ಲಿಕ್ಕೆ ಉಂಟು, ನೀವು ತೊಳೆದು ಕೊಡಿರಿ, ನಂಗೆ ಗೊತ್ತಿಲ್ಲ.
ಹಾಗಾದ್ರೆ ಹಾಗಾದ್ರೆ ಏನ್ ಮಾಡುದು ಈಗ? ನೀರು ಎಂತ ಮಾಡುದು ನಾವು?
ನೀರು ಎಂತ ಅಂದ್ರೆ ನಾನು ಪಂಪದವನಿಗೆ ಕರ್ಕೊಂಡು ಬರ್ತೇನೆ.
ಹಾ, ಹಾಗಾದ್ರೆ ಕಾಲ್ ಮಾಡು ಅವನಿಗೆ. ಅಮ್ಮ ಇದ್ದಾರೆ ಅಂತ ಬಟ್ಟೆಯನ್ನು ಮುಖಕ್ಕೆ ಬಿಸಾಡಿ ಹೋಗಿದ್ದಾನೆ. ಅವನಿಗೆ ಚರ್ಬಿ ಅಲ್ಲ, ಬೇಕಾದ್ರೆ ಅವನ ಬಟ್ಟೆಯನ್ನು ಒಗೀಲಿ, ಅವನಿಗೇನು, ಅವನಿಗೆ ಟೂರಿಗೆ ಹೋಗ್ಲಿಕ್ಕೆ ಉಂಟಂತ ಬಟ್ಟೆ ಒಂದು ರಾಶಿ ತಂದು ಕೊಟ್ಟಿದ್ದಾನೆ.
ಅಯ್ಯೋ, ಈ ಬಟ್ಟೆ ಇಲ್ಲೇ ಉಂಟು. ಆಯ್ತು, ಇವತ್ತು ನಾನು ನಾಲ್ಕು ಜೋಡಿ ಬಟ್ಟೆ ತಕೊಳ್ಬೇಕಾಗ್ತದೆ ಈಗ ನಾಳೆ ಟೂರಿಗೆ ಹೋಗ್ಲಿಕ್ಕೆ. ಹೋಗುವಾಗ ಹೀಗೇನಾಗುದು, ಈ ಅಮ್ಮನಿಗೆ ಬಟ್ಟೆ ತೊಳಿಲಿಕ್ಕೆ ಸಹ ಸಂಕಟ.
ನೀರಿಲ್ಲದ್ರೆ ಅದೊಂದು ಕಿರಿಕಿರಿ. ಬಟ್ಟೆ ಒಗಿಲಿಲ್ಲ ಅಂತ ಹೇಳಿ ಅವನಿಗೆ ಎಲ್ಲಿ ಹೋಗ್ಲಿಕ್ಕುಂಟು ನಿನ್ನೆಯಿಂದ ಹೇಳ್ತಾ ಇದ್ದ, ಅವನ ಬಟ್ಟೆ ಇವಳು ಒಗ್ದೇ ಕೊಡ್ಲಿಲ್ಲ. ಆ ಪಕ್ಕದ ಮನೆ ಕೊಳ ಉಂಟಲ್ಲ, ಅಲ್ಲಿ ಹೋಗಿ ಆದ್ರೆ ಅವಳಿಗೆ ಎರಡು ಬಟ್ಟೆ ಒಗೆದು ಕೊಡ್ಲಿಕ್ಕೆ ಆಗ್ಲಿಲ್ವಾ? ಇನ್ನು ಆ ಹುಡುಗ ಏನ್ ಮಾಡ್ತಾನೆ, ನನ್ನಲ್ಲಿ ಹಣ ಕೇಳ್ಕೊಂಡು ಹೋಗಿ ಹೊಸತು ನಾಲ್ಕು ಜೊತೆ ಡ್ರೆಸ್ ತಗೊಳ್ತಾನೆ. ನನಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಜ್ಜಿ ಆಗಿ ಹೋದೆ ಅಲ್ಲ, ಕೊಡ್ಲೇಬೇಕು ಹಣ ಕೇಳುವಾಗ.
ರಮ್ಯಾ, ರಮ್ಯಾ, ಇಲ್ಲಿ ಬಾ.
ಓ ಕರೀತೀರಮ್ಮ?
ಆ ಧೂಮನಿಗೆ ಕರೆದು ಆ ಪಂಪ್ ಒಂದು ರಿಪೇರಿ ಮಾಡ್ಲಿಕ್ಕೆ ಹೇಳು. ಸ್ವಲ್ಪ ನೀರಾದ್ರೂ ಅದರಲ್ಲಿ ಬರ್ತದಲ್ಲ, ಟ್ಯಾಂಕಿ ಫುಲ್ ಮಾಡುವ.
ಕರಿಬೇಕಾ ಮನೆಗೆ?
ಮತ್ತೆಂತ ನೀರಿಲ್ಲ. ನಿನ್ನ ಮಗ ಎಲ್ಲಿದ್ದಾನೆ? ಕರಿ ಅವನಿಗೆ. ಇಲ್ಲಿ ಬಾರ.
ಮಗ ಸಿಟ್ಟಲ್ಲಿದ್ದಾನೆ.
ಚಂದ್ರ,
ಹಲೋ, ಧೂಮವ,
ಚಂದ್ರ,
ಏನಜ್ಜಿ?
ನಮ್ಮದು ಒಂದು ಬಾವಿಗೊಂದು ಪಂಪು ಅದು ರಿಪೇರಿ ಮಾಡಲಿಕ್ಕೆ ಬರ್ತೀರಾ? ಹೌದಾ?
ಇವತ್ತೇ ಬರ್ಲಿಕ್ಕೆ ಹೇಳು.
ಹೌದು, ನಮಗೆ ಮುನ್ಸಿಪಾಲ್ಟಿದು ನೀರು ಸರಿ ಬರುವುದಿಲ್ಲ, ಹಾಗೆ ಇಲ್ಲಿ ನೀರೇ ಇಲ್ಲ ನಮಗೆ.
ನಾ ಮಾತಾಡ್ತೇನೆ, ನಾನೇ ಕರ್ಕೊಂಡು ಬರ್ತೇನೆ ಅವರಿಗೆ.
ಅದಕ್ಕೆ ನೀವು ಬರ್ತೀರಾ ಬರ್ತೀರ ಈಗ ಬನ್ನಿ. ಈಗ ನನ್ನ ಮಗ ಸಹ ಇದ್ದಾನೆ, ಮತ್ತೆ ಅವನಿಗೆ ಒಂದು ಕಡೆ ಟೂರಿಗೆ ಹೋಗ್ಲಿಕ್ಕೆ ಉಂಟಂತೆ. ಈಗ ಹೆಲ್ಪ್ ಮಾಡ್ಲಿಕ್ಕೆ ಅವನು ಇದ್ದಾನೆ, ಮತ್ತೆ ಅವನು ಹೋಗ್ತಾನೆ. ಹೌದಾ? ಹಾಂ ಹಾಂ, ಸರಿ ಸರಿ, ಬೇಗ ಬ.
ಬರ್ತಾರೆ.
ಇದೊಂದು ಫೋನ್ ಒಂದು ನಿಮಿಷ ಪುರ್ಸೊತ್ತು ಕೊಡುದಿಲ್ಲ. ಇದು ಯಾರ್ದು? ಯಾರ್ಯಾರ್ದು ಕಾಲ್ ಬರ್ತದೆ ಎಲ್ಲ pump repair pump repair pump repair. ನಾನು ಒಬ್ಬನೇ ಇರುವುದಾ ಪಂಪ್ ರಿಪೇರಿ ಮಾಡಲಿಕ್ಕೆ? ಒಂದು ನಿಮಿಷ ಪುರ್ಸೊತ್ತಿಲ್ಲ. ನಾಳೆಯಿಂದ ನಾನು ಯಾರು ಕರೆದು ಬರುದಿಲ್ಲ. ನಾಳೆಯಿಂದ I P S start ಆಗ್ತದೆ. ನಾನು ಯಾರು ಕರೆದ್ರು ಬರುದಿಲ್ಲ. ನನಗೆ ಪಂಪ್ ರಿಪೇರಿ ಕೆಲಸ ನಾನು ಇನ್ನು ಬಿಡುವುದು. ಹಲೋ,
ಹಾ ಧೂಮಣ್ಣ, ಎಲ್ಲಿದ್ದೀರಿ?
ನಾನು ಮನೆ ಹತ್ರ ಬಸ್ ಸ್ಟ್ಯಾಂಡಲ್ಲಿ ಇದು ಕೂತ್ಕೊಂಡಿದ್ದೇನೆ. ಏನು
ಇಲ್ಲಿ ಪಂಪ್ ಒಂದು ಹಾಳಾಗಿದೆ, ನೀರು ಬರಲ್ಲ.
ನಾವು ಬರುದಿಲ್ಲ ಈಗ. ಈಗ ಅದು ಅದೆಲ್ಲ ಕೆಲಸ ನಿಲ್ಲಿಸಿದ್ದೇವೆ, ನಾವು ಬರುದಿಲ್ಲ.
ಈಗ ನೀವು ಎಲ್ಲಿದ್ದೀರಾ ಅಂತ ಹೇಳಿ,
ನಾನು ನಮ್ಮ ಮನೆ ಹತ್ರ ಒಂದು ಬಸ್ ಸ್ಟ್ಯಾಂಡ್ ಉಂಟು, ಅಲ್ಲಿ ಇದ್ದೇನೆ, ಕೂತ್ಕೊಂಡಿದ್ದೇನೆ.
ಅಲ್ಲಿ ನಾನು ಬರ್ತೇನೆ.
ಅಲ್ಲ, ನೀವು ಹೋದ ವರ್ಷದ ಒಂದು ಎರಡು ಸಾವಿರ ಬಾಕಿ ಉಂಟು, ನೀವು ಕೊಡ್ಲಿಲ್ಲ ಅಲ್ಲ. ನಿನ್ನ ಅಮ್ಮಲ್ಲ ಹಣ ಕೊಡುದಿಲ್ಲ, ಯಾಕೆ ಬರಬೇಕು ನಾವು ಕೆಲಸ ಮಾಡ್ಲಿಕ್ಕೆ?
ಅಲ್ಲ, ಮೊನ್ನೆ ಕೊಟ್ಟಿದ್ದೇವಲ್ಲ ಹಣ.
ಹೋದ ವರ್ಷದ್ದು ಒಂದು ವರ್ಷ ಆಯ್ತು, ಎರಡು ಸಾವಿರ ಬಾಕಿ ಇಟ್ಟಿತ್ತು.
ಈಗ ನಾನು ಬರ್ತೇನೆ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿ ನಿಲ್ಲಿ ಬಂದೆ.
ಅಲ್ಲ, ನಾನು ಬರುದಿಲ್ಲ, ನೀವು ಜನ ಸಿಗ್ತದಲ್ಲ,
ಇಲ್ಲ, ಈಗ ನಾನು ಬಂದೆ, ನೀವು ಅಲ್ಲೇ ನಿಲ್ಲಿ, ಬಂದೆ. ಬೇರೆ ಏನಾದ್ರು ನಾನು ನಿಮ್ಗೇನೆಲ್ಲ ಕರೀತು.
ನೀವು ಹಣ ಕೊಡುದಿಲ್ಲ, ಸುಮ್ಮನೆ ಯಾಕೆ ನನ್ನ ಕರೀತೀರಿ?
ಬನ್ನಿ ಕೆಲಸಕ್ಕೆ
ನಾನು ಬರುದಿಲ್ಲ ಹೇಳಿದ್ರೆ ನೀವು ಕರೆಸ್ತೀರಿ.
ಬನ್ನಿ. ಏನು
ಸರಿ ಹೋಗ.
ಏನಾಗಿದೆ?
ಕಾಲ್ಸ್ ಅಲ್ಲ, ಗೊತ್ತಿಲ್ಲ.
ಹೌದಾ,
ಈ ಸ್ಕೂಟರ್ ತರಬೇಕಿತ್ತು, ನನಗೆ ಆಗ್ತದ?
ಗಾಡಿ ಸ್ವಲ್ಪ ಹಾಳಾಗಿದೆ,
ಎಂತ ಆಗಿದೆ ಪಂಪು?
ಪಂಪ್ ನೀರು ಬರೋದಿಲ್ಲ. ಪಂಪಲ್ಲಿ ಎಷ್ಟು ಫುಟ್ಬಾಲಿಗೆ ನೀರು ಹಾಕಿದ್ರೆ ಸಹ ನೀರೇ ಬರೋದಿಲ್ಲ, ಪಂಪ್ ಚಾಲು ಆಗ್ತದೆ.
ಪಂಪು ಜಾಲ ಆಗ್ತದಾ?
ಹೌದು,
ಆಯಿಲ್ ಹೋಗಿರ್ಬೋದು, ನಿಮಗೆ ಹಾಕ್ಲಿಕ್ಕೆ ಆಗುದಿಲ್ವಾ?
ನೀವೊಮ್ಮೆ ಬಂದು ನೋಡಿ, ನಾವು ನಿಮ್ಗೇನೆಲ್ಲ ಹೇಳೋದು ಯಾವಾಗ ಸಹ ಕೆಲಸಕ್ಕೆ.
ಸರಿ ಬರ್ತೇನೆ. ನನಗೆ ನಡೀಲಿಕ್ಕೆ ಆಗ್ತದ?
ಹೌದು,
ನೀವು ಗಾಡಿ ತರಬೇಕು, ನಿಮ್ಮ ಕೆಲಸಕ್ಕೆ ನೀವು ಗಾಡಿ ತರಬೇಕು.
ಏನ್ ಮಾಡೋದು, ಗಾಡಿ ಹಾಳಾಗಿದೆ.
ಎಷ್ಟು ನಡಿಲಿಕ್ಕೆ ಇವರ
ಓ, ಪಂಪು ರಿಪೇರಿ ಅವನು ಬಂದ.
ಪಂಪ್ ರಿಪೇರಿ ಮಾಡ್ಲಿಕ್ಕೆ ಉಂಟಂತ ಹೇಳಿದ್ದು ಮಗ.
ಉಂಟು, ಹೌದು.
ನೀವು ಅದು ಫುಟ್ಬಾಲ್ ಎಲ್ಲ ನೀರು ಹಾಕಿ ನೋಡ್ಬೇಕಿತ್ತು.
ಅದು ಅದೆಲ್ಲ ಮಗ ಮಾಡಿದ. ಹಿಂದುಗಡೆ ಉಂಟು ಪಂಪು, ಅಲ್ಲಿ ರಿಪೇರಿ ಮಾಡಿ.
ಆಯ್ತು ಆಯ್ತು, ಹಿಂದ್ಗಡೆ ಉಂಟಾ ಪಂಪು?
ಹೌದು, ಅಲ್ಲಿ ಹಿಂದುಗಡೆ. ಮತ್ತೆ ನಿನ್ನ ಕಾಲು ಹೇಗೆ ಉಂಟು ಈಗ?
ಕಾಲು ಎಂತ ಮಾಡುದು, ಸಣ್ಣಯಿಂದ ಈ ತರನೇ ಉಂಟು ಕಾಲು, ನಡಿಲಿಕ್ಕೆ ಆಗುದಿಲ್ಲ, ಕಷ್ಟ.
ಆ, ನೀನು ಇದು ಇಲ್ಲ ಗಾಡಿಯೆಲ್ಲ ಓಡಿಸುದಿಲ್ವಾ?
ಹುಟ್ಟುವಾಗನೇ ಆಗಿದೆ. ಗಾಡಿ ಓಡಿಸಿ ಗಾಡಿ ಓಡಿಸ್ಲಿಕ್ಕೆ ಬರುದಿಲ್ಲ ಅಮ್ಮ, ಗಾಡಿ ಓಡಿಸ್ಲಿಕ್ಕೆ ಬರುದಿಲ್ಲ.
ಅಲ್ಲಿ ಪಂಪ್ ಹಿಂದುಗಡೆ ಉಂಟು, ಬನ್ನಿ.
ಎಲ್ಲಿಯಾದ್ರೂ ನನಗೆ ಕೆಲಸ ಇದ್ದರೆ ಅವರೇ ಕರ್ಕೊಂಡು ಹೋಗ್ತಾರೆ.
ಮಕ್ಕಳೆಲ್ಲ ಹುಷಾರಿದ್ದಾರಾ?
ಮಕ್ಕಳಿದ್ದಾರೆ, ಹುಷಾರಿದ್ದಾರೆ. ಮಗ ಬೆಂಗಳೂರಲ್ಲಿದ್ದಾನೆ, ಮಗಳು ಮಂಗಳೂರಲ್ಲಿ ಎಂ ಬಿ ಎ ಮಾಡ್ತಾಳೆ.
ಹಾ, ಹೌದಾ? ಎಷ್ಟು ಮಕ್ಕಳು?
ಇಬ್ಬರೇ. ಮಗಳು ಮಗಳು ಕಲಿತಾ ಇಲ್ಲ, ಮಗ ಜಾಬ್ ಮಾಡ್ತಾನೆ.
ಹಾ, ಪರವಾಗಿಲ್ಲ.
ನಾನು ಕೆಲಸ ಹೋಗುದಿಲ್ಲ.
ಹಾ, ಹೌದು, ನಮ್ಗೆ ನೀರೇ ಇಲ್ಲ.
ಅದು ನೀವು ಯಾವ ನೀವು ಎಲ್ಲ ಯಾವತ್ತು ಕರಿತೀರಲ್ಲ, ನಿಮ್ಮ ಪಂಪ್ ರಿಪೇರಿ ನಾನೇ ಮಾಡಬೇಕು.
ಹೌದು.
ಮಗ ಬಂದಿದ್ದಾನೆ ಅಲ್ಲಿ, ಫೋನ್ ಮಾಡ್ತಾನೆ, ಮತ್ತೆ ಎಂತ ಮಾಡುದು? ಅಮ್ಮ, ಹೋದ ವರ್ಷ ಅದು ಎರಡು ಸಾವಿರ ಬಾಕಿ ಇಟ್ಟಿದ್ದೀರಿ, ಕೊಡಬೇಕು.
ಹಾ, ಸರಿ. ಅದು ಕೊಡುವ, ಯಾಕೆ ಟೆನ್ಷನ್ ಮಾಡೋದು?
ಎರಡು ಸಾವಿರ ಬಾಕಿ ಉಂಟು, ಅದು ಸಹ ಕೊಡಬೇಕು.
ನಾನು
ನಂದು ಎರಡು ಕೆಲಸ ಉಂಟು, ಪಂಪ್ ರಿಪೇರಿ ಮಾಡ್ಲಿಕ್ಕೆ ಉಂಟು ಗೊತ್ತುಂಟು, ಪಂಪ್ ಹಾಳು ಮಾಡ್ಲಿಕ್ಕೆ ಗೊತ್ತುಂಟು.
ನೀನು ಹಾಳು ಮಾಡಬೇಡ, ಈಗ ರಿಪೇರಿ ಮಾಡಿ ಹೋಗು.
ಈಗ ರಿಪೇರಿ ಮಾಡ್ಬೇಕಾ?
ಹಾ,
ರಿಪೇರಿ ಮಾಡಿದಕ್ಕೆ ಒಂದು ರೇಟ್, ಹಾಳು ಮಾಡಿದಕ್ಕೆ ಒಂದು ಇನ್ನೊಂದು ರೇಟ್.
ಎಂತ ಗೊತ್ತುಂಟಾ, ಮಗನಿಗೆ ಇವತ್ತು ಸಿಟ್ಟು, ಅವನಿಗೆ ನಾಳೆ ಟೂರಿಗೆ ಹೋಗ್ಲಿಕ್ಕೆ ಅವನು ಬಟ್ಟೆ ಕೊಟ್ಟ ಒಗೆಯಲಿಕ್ಕೆ ಅಂತ. ಇಲ್ಲಿ ನೀರಿಲ್ಲ, ಎಂತ ಮಾಡು, ತೆಗೆದು ಬಿಸಾಡಿ ಎಲ್ಲ ಹೋಗಿದ್ದಾನೆ. ಅವನಿಗೆ ಭಯಂಕರ ಸಿಟ್ಟು ಯಬ್ಬಾ. ಈಗ ಹೇಳಿದ್ದಾನೆ.
ಆಯ್ತಪ್ಪ, ಈಗ ಬಂದಿದ್ದಾನಲ್ಲ, ಅವನಿಗೆ ನಾನು ಪಂಪ್ ರಿಪೇರಿ ಮಾಡಿ ಕೊಡ್ತೇನೆ.
ಹಾ ಹಾ, ಈಗ ಇದ್ದಾನಲ್ಲ ಅಲ್ಲಿ, ನೋಡು ಮಗ.
ಹೌದು, ಇದ್ದಾನೆ. ಎಲ್ಲಿದೆ ಪಂಪ್? ಎಲ್ಲಿ?
ದೇವರೇ, ಹೋದ ವರ್ಷ ಬಂದು ಎರಡು ಪಂಪ್ ಹಾಳು ಮಾಡಿ ಇಟ್ಟ, ಸರಿ ಇಲ್ಲ ಹೇಳಿ ಹೊಸ ಪಂಪ್ ಈಗ ಇದನ್ನು ಅವನ ಕೈಯಲ್ಲಿ ಕೊಟ್ಟಿದ್ಯಾ?
ಅಲ್ಲಮ್ಮ, ಅವನು ಮೊದಲೇ ಹೇಳಿದ್ದಾನೆ ಮಾಡ್ಲಿಕ್ಕೆ ಗೊತ್ತುಂಟು, ಎರಡು ಹೇಳಿದ್ದಾನೆ ಅವನಿಗೆ.
ನಾನು ಇವನಿಗೆ ಕರಿ ನಾನು ಇವನಿಗೆ ಕರೆಯುವುದಿಲ್ಲ. ಏನ ಸಾಕು ನಿನ್ನದು ರಿಪೇರಿ ಅಲ್ಲ. ನೀನು ಹೋದ ವರ್ಷ ನನ್ನ ಎರಡು ಪಂಪ್ ಕಟ್ ಮಾಡಿದಿ, ಮತ್ತೆ ಎರಡು ಸಾವಿರ ಕೊಡು ಅಂತ ಹೋಗು ನೀನು. ಕೆಲಸ
ಮೊದಲೇ ಪಂಪ್ ಸರಿ ಇಲ್ಲ ಇದು, ಇನ್ನು ಸಹ ಡಬ್ಬಲ್ ಕೆಲಸ ಮಾಡ್ತಾರೆ, ಎರಡೆರಡು ಕೆಲಸ ನಮ್ಗೆ. ಈ ಅಮ್ಮನಿಗೆ ಎಂತ ಆಗಿದೆ?
ಮತ್ತೆ ನೀನು ಪಂಪನ್ನು ಸರಿ ಮಾಡುದಿಲ್ಲ.
ಪಂಪ್ ಸರಿ ಮಾಡ್ತೇನೆ, ಒಂದೇ ಸಲ ಮಾಡು ಮಾಡು ಅಂತ ಎಂತ ನಾವು ತಿನ್ನುದದು?
ಮಗನಿಗೆ ಬ್ಯಾಂಗ್ಳೂರ್ಗೆ ಹೋಗ್ಲಿಕ್ಕೆ ಗೊತ್ತಾಗ್ತಾ ಉಂಟು.
ಅವ್ರು ಹೋಗ್ಲಿ, ಬ್ಯಾಂಗ್ಳೂರ್ ಹೋಗ್ಲಿ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಅರ್ಜೆಂಟ್ ಆಗುದಿಲ್ಲ.
ಮತ್ತೆ
ಈ ಪಂಪು ನೀರು ಹೋಗಿದೆ, ನೀರು ಹೋಗಿದೆ, ಮಳೆಗೆ ನೀರು ಹೋಗಿ ಎಲ್ಲ ಹಾಳಾಗಿದೆ, ಒಳಗೆಲ್ಲ ಕಾಯಿಲ್ ಎಲ್ಲ ಹೋಗಿದೆ. ನೀವು ಅರ್ಜೆಂಟ್ ಮಾಡಿ ಅಂದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲಾಂದ್ರೆ ನೀವು ಬೇರೆ ಕಡೆ ತೋರಿಸಿ, ನನ್ಗೆ ಆಗುದಿಲ್ಲ. ಇಂಥವರ ಕೆಲಸ ನಮ್ಗೆ ಬೇಡ. ಕಿರಿ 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 ಕಿರಿ, ಅರ್ಜೆಂಟ್ ಮಾಡಿ ಅರ್ಜೆಂಟ್ ಮಾಡಿ ಹೇಳ್ತಾರೆ, ಏನು ಮಾಡುದು ಕೆಲಸ ಅರ್ಜೆಂಟ್?
ನೀನು ಸರಿಯಾಗಿ ಮಾಡ್ತಿದ್ರೆ ನನ್ನ ಕಾಲಿಗೆ ಬೀಳ್ತಿದ್ದ ಇದು. ನಿನಗೆ ನಾನು ಹೇಳಿದೆ ಇದನ್ನೆಲ್ಲ ಬಿಚ್ಚಿಸಿ ನೋಡು, ಇದ್ರೊಳಗೆ ನೀರು ಹೋಗಿದೆ ಸಗಣಿ ಹೋಗಿದೆ ಅಂತ ನೋಡು. ನೀನು ನೀರು ಹೋಗುವ ಮುಂಚೆನೆ ನೋಡದ ಮುಂಚೆ ಹೋಗಿದೆ ಹೋಗಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಾಗಬೇಕಲ್ಲ. ಬಿಚ್ಚಿಸಿ ತೋರಿಸು ನೀರಲ್ಲಿ ಇದೆ.
ಅಮ್ಮ, ಮೆಕ್ಯಾನಿಕ್ ನಾನು, ಫಿಟ್ಟರ್ ನಾನು, ನಾನು ರಿಪೇರಿ ಮಾಡುದು, ನನ್ಗೆ ಇದು ಮುಟ್ಟುವಾಗ ಗೊತ್ತಾಗ್ತದೆ ಪಂಪ್ ಏನಾಗಿದೆ ಅಂತ.
ನೀನು ಮೆಕ್ಯಾನಿಕಲ್ಲಿ ಡಾಕ್ಟರೇಟ್ ಪಡೆದಿದ್ಯಾ?
ಇದು ಡಾಕ್ಟರೇಟ್ ಪಡೆದಿದ್ದೇನೆ, ಎಲ್ಲ ಪಡೆದಿದ್ದೇನೆ. ನೀವು ನನ್ನ ಹತ್ರ ಮಾತಾಡಬೇಡಿ.
ಅಮ್ಮ ಅಮ್ಮ ಅವನು ಇವತ್ತು ಸರಿ ಮಾಡುದಿಲ್ಲಮ್ಮ.
ನಿಮ್ಗೆ ನಿಮ್ಮ ಏಜ್ ಹತ್ರನೇ ಮಾತಾಡಿ.
ಅಮ್ಮ ಆಗಲೇ ಹೇಳಿದ್ದಾನೆ ಅವನು, ಹಾಳು ಮಾಡ್ಲಿಕ್ಕೆ ಗೊತ್ತುಂಟು, ರಿಪೇರಿ ಮಾಡ್ಲಿಕ್ಕೆ ಗೊತ್ತು, ನನ್ನ ಹತ್ರ ಹೇಳಿದ್ದಾನೆ, ಅದೇ ಉದ್ದೇಶ ಅವನದು.
ನೀನೊಂದು ಕೆಲಸ ಮಾಡಿ, ಈಗ ತಂದ ಸಾಮಾನೆಲ್ಲ ಇಲ್ಲೇ ಇರಲಿ, ನಾನು ನೀನು ಹೋದ ಮೇಲೆ ನಾನೊಮ್ಮೆ ರಿಪೇರಿ ಮಾಡಿ ನೋಡ್ತೇನೆ. ನೀರುಂಟಂತೆ ಅದರಲ್ಲಿ.
ಅಮ್ಮ
ನಾನೊಂದು ಕೆಲಸ ಮಾಡ್ತೇನೆ, ನಾನು ರಿಪೇರಿ ಮಾಡುದಿಲ್ಲ.
ಹಾ,
ಹಾಳು ಮಾಡಿದ್ರೆ ಎಣಿಸಿರಿ, ಹಾಳು ಮಾಡಿದ್ರೆ ರೇಟ್ ಕೊಡಿ, ನಾನು ಹೋಗ್ತೇನೆ.
ಅಮ್ಮ
ನಾನು ಫಸ್ಟ್ ಅಮ್ಮ
ಹಾಳು ಮಾಡಿದ ರೇಟು ಕೊಡ್ಬೇಕಾ ನಿಂಗೆ? ನೀನು ಬಗ್ಗು, ನಾನು ನಿಂಗೆ ಹಾಳು ಮಾಡಿದ ರೇಟು ಕೊಡ್ತೇನೆ. ಬಗ್ಗು ಬಗ್ಗು.
ಅಮ್ಮ ಏನಮ್ಮ ನೀವು ಈ ತರ ಮಾತಾಡ್ತೀರಿ?
ಮತ್ತೆ ಎಂತ ನೀನು?
ಅಮ್ಮ ನಿಮ್ಮ ಹತ್ರ ಮಾತಾಡ್ತೇನೆ ನೋಡಿ, ನಾನು ರಿಪೇರಿ ಮಾಡುದಿಲ್ಲ.
ಬೇಡ, ನೀವು ರಿಪೇರಿ ಮಾಡ್ಲಿಲ್ಲ ಅಲ್ಲ,
ನಾನು ರಿಪೇರಿ ಮಾಡಿ ನಾನು ಫಸ್ಟ್ ಹೇಳಿದೆ, ಪಂಪು ಹಾಳು ಮಾಡ್ಲಿಕ್ಕೆ ಗೊತ್ತುಂಟು, ರಿಪೇರಿ ಮಾಡ್ಲಿಕ್ಕೆ ಗೊತ್ತುಂಟು ಅಂತ. ನಾನು ರಿಪೇರಿ ಮಾಡುದಿಲ್ಲ, ಅದು ಹಾಳು ಮಾಡಿದೆ, ನಿನ್ನೆ ಸಹ ಹಾಳು ಮಾಡಿದ್ದೆ, ನನಗೆ ಅದರದ ಹಣ ಕೊಡಿ.
ಮತ್ತೆ ಏನು ಮಾಡುದು ಇನ್ನು, ಎಂತ ಮಾಡುದು ಅದನ್ನು?
ಇಂಥವರ ಹತ್ರ ನನಗೆ ಕೆಲಸ ಆಗುದಿಲ್ಲ. ಇಲ್ಲ ಒಂದು ಕೆಲಸ ಮಾಡಮ್ಮ, ನೀವು ಹಣ ಕೊಡಬೇಡಿ. ಹೋದ ವರ್ಷದ ಎರಡು ಸಾವಿರ ಬಾಕಿ ಉಂಟಲ್ಲ, ಅದು ನೀವು ಕೊಡಬೇಡಿ. ಇದು ಪಂಪು ನಾನು ಗುಜರಿಗೆ ಮಾಡ್ತೇನೆ.
ಎಂತಮ್ಮ ಅವನು ಎಂತ ಹೇಳ್ತಾನೆ?
ನನಗೆ ಗೊತ್ತಿಲ್ಲ, ನೀವು ಒಂದೊಂದು ಜನ ಕರ್ಕೊಂಡು ಬರ್ತೀನಿ, ಇಂಥವರೆಲ್ಲ ಬೇಕಾ?
ನನಗೆ ಗೊತ್ತಿಲ್ಲ ಅವನು ಹಾಗೆಲ್ಲ ಮಾಡ್ತಾನಂತ. ನೀವು ಯಾಕೆ ಮತ್ತೆ ಬಾಕಿ ಇಟ್ಟದ್ದು ಹಣ ಎರಡು ಸಾವಿರ?
ನಾನು ಅವನು ಈ ತರನೇ ಮಾಡಿದ್ದು, ನಂಗೆ ಸರಿ ಕರೆಕ್ಟ್ ಮಾಡಿ ಕೊಡುದಿಲ್ಲ ಅವನು.
ನೋಡಿ ಅಮ್ಮ, ಈಗ ಪಂಪು ಕೊಂಡೋಗ್ತಾನಮ್ಮ.
ಬೇಡ, ಪಂಪ್ ಕೊಂಡು ಹೋಗುದು ಬೇಡ, ನನ್ನ ಪಂಪ್ ಕೊಂಡು ಹೋಗುದು ಬೇಡ. ನನ್ನ ಪಂಪ್ ನನಗೆ ಪೆನ್ಷನ್ ಹಣ ಸಿಕ್ಕಿದ್ರೆ ತೆಗ್ದದ್ದು ಪಂಪ್.
ಅಮ್ಮ ನನಗೆ ಹೋದ ವರ್ಷದ ಎರಡು ಸಾವಿರ ಬಾಕಿ ಉಂಟು.
ಇದು ಭಾರ ಉಂಟಲ್ಲ.
ಅಮ್ಮ ಕಾಲಿಗೆ ಹಾಕಬೇಡಿ, ಒಂದ್ಸಲ ಹಾಕಿ ಆಯ್ತಲ್ಲ, ಯಾಕೆ ಈ ತರ ಮಾಡ್ತೀರಿ ನೀವು? ಅಮ್ಮ ಅಮ್ಮ ನೀವು ಎರಡು ಸಾವಿರ ಬಾಕಿ ಇಟ್ಟಿದ್ದೀರಿ ಹೋದ ವರ್ಷದ್ದು. ಇವತ್ತು ನಾನು ಪಂಪ್ ಹಾಳು ಮಾಡಿದ್ದೇನೆ, ಅದರದ್ದು ಚಾರ್ಜ್ ಕೊಡಬೇಕು, ಹೋದ ವರ್ಷದ ಎರಡು ಸಾವಿರ ಕೊಡಬೇಕು. ನೀವೇನು ಒಂದು ರೂಪಾಯಿ ಹಣ ಕೊಡಬೇಡಿ. ನಾನು ಪಂಪು ಕೊಂಡು ಹೋಗ್ತೇನೆ, ನಾನು ಗುಜರಿಗೆ ಮಾಡ್ತೇನೆ.
ಬೇಡ ಬೇಡ, ಕೊಡುದು ಬೇಡ, ನಮ್ಗೆ ಬೇಕು ಪಂಪು.
ಇಲ್ಲ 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 ಇಲ್ಲ, ಪಂಪ್
ಇಲ್ಲಮ್ಮ, ನಾನು ಗುಜರಿ ಕೊಂಡೋಗ್ತೇನಮ್ಮ.
ಬೇಡ ಬೇಡ ಅಮ್ಮ,
ಬಿಡು ಬಿಡು.
ಬಿಡಿ ಅಮ್ಮ, ನೀವು ಯಾಕೆ ಈ ತರ ಮಾಡ್ತೀರಿ?
ಇಲ್ಲಿ ಬೇಡ ಬೇಡ, ನಮ್ಗೆ ಬೇಕು.
ನಾನು ಮೊದ್ಲೇ ಹೇಳಿದ್ದೇನೆ, ಇಂಥ ಚೊಟ್ಟೆನೆಲ್ಲ ನಂಬೇಡಿ ಅಂತ. ಪುನಃ ಇವನನ್ನು ಕರ್ಕೊಂಡು ಬಂದಿರಲ್ಲ.
ಏ ಅಮ್ಮ, ಎಂತ ಪಂಪ್ ರಿಪೇರಿ ಆಯ್ತಾ?
ಅಯ್ಯೋ ದೇವರೇ,
ಅಲ್ಲ, ನೀವೆಂತ ಇಲ್ಲಿ ಗಲಾಟೆ ಮಾಡುದು?
ನೋಡ್ ಮಗ, ಪಂಪದ್ದು ರಿಪೇರಿ ಆಗುದಿಲ್ಲ, ನಾನು ಗುಜಿರಿಗೆ ಮಾರ್ತೇನೆ.
ಎಂತ ಆಯ್ತು ವಿಷಯ? ಹಾ,
ಸಿಕ್ಕಿದ ಹಣ ನನಗೆ ಯಾಕೆ ಅದು ಎರಡು ಸಾವಿರ
ಹೌದು
ಬೇಡ ಅಮ್ಮ, ಎಂತ
ಬಾಕಿ ಉಂಟು ನಿಮ್ದು.
ಹೌದು, ಮುಂಚೆದೊಮ್ಮೆ ಎರಡು ಸಾವಿರ ಬಾಕಿ ಇತ್ತಲ್ಲ, ಅದು ಕೊಟ್ಟು ಬಿಡಿರಿ.
ಅದು ರಿಪೇರಿ ಆಗ್ತದೆ ಅಲ್ಲ,
ನಿಮ್ಮ ಹತ್ರ ಉಂಟಾ ಹಣ? ಇಲ್ಲ ಅಲ್ಲ?
ಮತ್ತೆ ಪಂಪನ್ನು ಕೊಡುದಾ?
ನೋಡಿ, ನಾನು ಇಷ್ಟು ಸಾಮಾನು ತಂದು ಬಂದಿದ್ದೇನೆ, ಇದಕ್ಕೆ ವ್ಯಾಲ್ಯೂ ಇಲ್ವಾ? ಇದಕ್ಕೆ ವ್ಯಾಲ್ಯೂ ಇಲ್ವಾ ಈ ಸಾಮಾನಿಗೆಲ್ಲ?
ಎಲ್ಲ ಬನ್ನಿ, ನೀವು ಸಹ ಬನ್ನಿ ಅಮ್ಮ, ಇಲ್ಲಿ ಬನ್ನಿ ಒಮ್ಮೆ.
ಅಮ್ಮ ಎಂತ ಅವಸ್ಥೆ ಎಂತ ಅಮ್ಮ ಇವರದು.
ಮುಂಚೆದು ನಾವು ಎರಡು ಸಾವಿರ ಅವರಿಗೆ ಕೊಡ್ಲಿಕ್ಕೆ ಉಂಟು, ಅದು ಪಂಪ್ ಅಲ್ಲಿ ಕೊಡ್ಲಿ ಗುಜರಿಗೆ.
ಮುಂಚೆದು ಯಾವ ಲೆಕ್ಕ ಅವನದು ತೋರಿಸಿ ಅವನು.
ಮತ್ತೆ ನಮ್ಗೆ ಕೆಲಸಕ್ಕೆ ಬರ್ಬೇಕಲ್ಲ ಏನು?
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ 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 ಬನ್ನಿ, ಇಲ್ಲಿ ಬನ್ನಿ.
ನೀನೊಂದು ಕೆಲಸ ಮಾಡಿ ಹೋಗಿ, ನಾಳೆ ಬಾ, ನಾಳೆ ಬಾ, ನಿಂಗೆ ನಾನು ಹಣ ಕೊಡ್ತೇನೆ.
ಈ ಮುದುಕಿಗೆಲ್ಲ ಅರ್ಥ ಆಗುದಿಲ್ಲ.
ಯಾರ ನಿನ್ನ ಅಪ್ಪ ಮುದುಕಿ ನೀನು, ನಿನ್ನ ಅಮ್ಮ ಮುದುಕಿಯ, ನಾನು ಮುದುಕಿಯ ನೀನು? ಬಾ ಹೋಗ ಹೊರಗಡೆ.
ಇಲ್ಲ ನಿಮ್ಗೆ ಹೇಳಿದಲ್ಲ,
ನನಗೆ ಮುದುಕಿ ಹೇಳ್ತೇನೆ ನೀನು. ಈಗ ಪಂಪು ನೀನು ಸಾಮಾನು ತೆಗೆದು ಬಿಸಾಡ್ತಾನೆ ಮುದುಕಿ.
ಹೋಗ ನೀನು,
ಇವೆಲ್ಲ ಕಾಟನೇ ಬೇಡ, ಪಂಪುನು ಬೇಡ, ದುಡ್ಡುನು ಬೇಡ.
ನೀನು ಅವನನ್ನು ಒಮ್ಮೆ ಕೊಂಡೋಗು, ಅವನು ಬೇಡ.